ಸಂಯುಕ್ತ, ಸಂಯುಕ್ತ.
ಅತ್ತೆ,
ಏನಾಯಿತು? ಯಾಕೆ ನೀವಿಬ್ಬರು ಇಷ್ಟು ಸೈಲೆಂಟಾಗಿ ಬಂದು ನಿಂತಿದ್ದೀರಾ?
ಮಮತಾನು ಬಂದಿದ್ದಾಳೆ. ನಿನ್ನ ನೋಡಿದ್ರೆ ಹತ್ತು ಬಿಡ್ತೀನಂತ ಹೊರಗಡೆ ನಿಂತಿದ್ದಾಳೆ.
ಅತ್ತೆ, ಅದು ಯಾವುದೋ ಕೇಸು. ನಿಮ್ಮ ಮೇಲೆ ಕೇಸಾಗಿದೆಯಂತೆ.
ಮನೆಗೆ ಪೊಲೀಸ್ ಬಂದಿದ್ದಾರಾ?
ಹೌದು ಸಂಯುಕ್ತ, ನಿನ್ನನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರಂತೆ. ಏನಿದು ಸಂಯುಕ್ತ, ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ತಪ್ಪು ನೀನು ಏನು ಮಾಡಿದೀಯಾ? ಅದೇನೋ ಮೋಸ, ಹೆದರ್ಸೋದು ಬೆದರ್ಸೋದು ಅಂತ ತಲೆ ಬುಡ ಇಲ್ದ ಮಾತಾಡ್ತಾ ಇದ್ದಾರೆ.
ಸರಿ, ಹಾಕಿದ್ರೆ ನಾನು ಅವ್ರ ಜೊತೆ ಹೋಗಬೇಕಾಗತ್ತೆ.
ಸಂಯುಕ್ತ,
ಅತ್ತೆ, ಏನು ಹೇಳ್ತಾ ಇದ್ದೀರಾ? ನೀವು ಯಾಕೆ ಅವ್ರ ಜೊತೆ ಹೋಗ್ಬೇಕು? ಯಾವನ ಅವ್ನು ಗೋವಿಂದರಾಜು? ಅವ್ನು ಯಾಕೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ? ಯಾವ ಪ್ರಾಪರ್ಟಿ ಅದು? ಏನು ನಡೆದಿದೆ?
ಈ ಪ್ರಶ್ನೆಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ ಅಭಿ.
What you mean ಅತ್ತೆ?
ನೀನ್ ಯಾಕೆ ಸಂಯುಕ್ತ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಾ? ನಿನ್ನಿಂದ ಏನು ತಪ್ಪಾಗಿದೆ? ನೀನು ಹೆದರ್ಸಿ ಬೆದರ್ಸಿ ಆಸ್ತಿ ಕಿತ್ಕೊಳ್ಳೋದಾ? ಅಲ್ಲ, ಇದನ್ನೆಲ್ಲ ನಾವು ನಂಬೇಕಾ? ನಮಗಿರೋ ಆಸ್ತಿನ ಕೂತ್ಕೊಂಡು ತಿಂದ್ರು ಕರಗಲ್ಲ. ಅಂಥದ್ರಲ್ಲಿ ಇದನ್ನೆಲ್ಲ ಮಾಡ್ತೀಯ ಅಂತಂದ್ರೆ ನಾವಿದನ್ನ ನಂಬಲ್ಲ. ಯಾವ ನೀನು ಗೋವಿಂದರಾಜು? ಎಲ್ಲರೂ ನಿನ್ನ ನೆಮ್ಮದಿನ ಹಾಳು ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಏನಿದ್ರ ಉದ್ದೇಶ? ಯಾಕೆ ಹಿಂಗಾಡ್ತಾ ಇದ್ದಾರೆ? ಏನ್ ಮಾಡ್ಬೇಕಂತ ಹೊರಟಿದ್ದಾರೆ?
ಕಲ್ಯಾಣ್, ಈ ಪ್ರಶ್ನೆಗಳಿಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತ ಡಿಸ್ಕಷನ್ ಮಾಡ್ಕೊಂಡು ಕೂತ್ಕೊಳ್ಳೋ ಟೈಮ್ ಇದಲ್ಲ.
ವಾರೆಂಟ್ ತಂದಿದ್ದಾರೆ ಅನಿಸುತ್ತೆ. ಅಂದಮೇಲೆ ನಾನು ಅವ್ರ ಜೊತೆ ಹೋಗಲೇಬೇಕು. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಎಲ್ಲ ವಾದ ಮಾಡೋದು ಬೇಡ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡಬೇಕು.
ನೋಡೆ, ಒಳ್ಳೆ ರೌಡಿ ರೌಡಿ ಕೂತಂಗ್ ಕೂತವಳೆ.
ಹಾ, ಅರೆಸ್ಟ್ ಆಗೋರ್ಗು ಎಲ್ಲ ರೌಡಿಗಳೇ. ಅರೆಸ್ಟ್ ಆಗಿ ಜೈಲಿಗೆ ಹೋದ್ಮೇಲೆ ಎಲ್ಲ ಕೈದಿಗಳೇ. ಏಯ್, ಏನ್ ಹಂಗುರಾಯಿಸ್ತದ್ಯಾ? ಯಾಕೆ ತಲೆ ತಗ್ಗಿಸ್ಬೇಕು? ನಿನ್ ಶ್ರೀಮಂತ್ಕೆ ನಿನ್ ದಿಮಾಕು ಮನೇಲಿಟ್ಕೋ, ನಮ್ಮ ಹತ್ರ ಅಲ್ಲ.
ಅರೆಸ್ಟ್ ಆದ್ಮೇಲೆ ಎಷ್ಟೇ ಶ್ರೀಮಂತ ಆದ್ರೂ ನಮ್ಮ ಮುಂದೆ ಒಂದೇನೆ. ಈ ಲುಕ್ಕೆಲ್ಲ ಇಟ್ಕೊಂಡು ಕಣ್ಗುಡ್ಡ ಕಿತ್ತಾಕ್ಬಿಡ್ತೀನಿ. ನೋಡೋದ್ ನೋಡು, ಒಳ್ಳೆ ಕಳ್ಳಿ ಕಳ್ಳಿ ತರ.
ಆದ್ರೂ ಪಾಪ ಕಣೆ, ದೊಡ್ಡ ಶ್ರೀಮಂತರಿಗೆಲ್ಲ ಹಿಂಗ ಆಗ್ಬಾರ್ದು.
ಪರವಾಗಿಲ್ಲ ಬಿಡೆ, ಇದೆಲ್ಲ ಇನ್ಮೇಲೆ ಅಭ್ಯಾಸ ಆಗತ್ತೆ. ಇನ್ ಮುಂದೆ ಅವಳಿಗೆ ಜೈಲೇ ಮಾವನ್ ಮನೆ ಅಲ್ವಾ?
ಮಾಡಿದುಣ್ಣೋ ಮಾರಾಯ. ಇರೋದು ಆರಾಮಾಗಿ ಅನ್ಭವಿಸ್ಕೊಂಡು ಹೋಗೋದ್ ಬಿಟ್ಟು ಅಕ್ಕಪಕ್ಕದಲ್ಲಿ ಇರೋರ್ದೆಲ್ಲ ಕಿತ್ಕೊಳ್ಳೋ ಬುದ್ಧಿ ನಿನ್ಗೆ ಯಾಕೆ ಬೇಕಿತ್ತು? ಈಗ ಬಾ, ಜೈಲಲ್ಲಿ ಮುದ್ದೆ ಮುರಿವಂತೆ.
ಹಂಗೆ ಕಣೆ, ಹಳ್ಳದ್ ಕಣೆ ತಾನೆ ನೀರ್ ಹರಿಯೋದು. ಹಾಸಿಗೆ ಇದ್ದಷ್ಟು ತಾನೇ ಕಾಲ್ ಚಾಚ್ಬೇಕು. ಆದ್ರೆ ಇವಳು ಇನ್ನೊಂದ್ ಹಾಸಿಗೆನ ಜಾಯಿಂಟ್ ಮಾಡಿ ಒಳಸ್ಕೊಳ್ಳೋ ಪ್ರಯತ್ನ ಪಡ್ತಾವಳೆ. ಈಗ ಹಾಸಿಗೆನೆ ಇಲ್ದೆ ಬರೀ ನೆಲದ ಮೇಲೆ ಮಲ್ಕೊಳ್ಳೋ ಪರಿಸ್ಥಿತಿ ಬಂತು. ಅನುಭವ ಆಗ್ಬೇಕು, ಅನುಭವ ಆದ್ರೇನೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಗೊತ್ತಾಗತ್ತೆ.
ಓಯ್, ಲೆಕ್ಕ ಬರುತ್ತೆ ತಾನೇ?
ಯಾವ ಲೆಕ್ಕ ಅನ್ಕೊಂಡೆ? ದುಡ್ಡೆಣ್ಸೋ ಲೆಕ್ಕ ಅಲ್ಲ ಇದು, ಬೇರೆ ಲೆಕ್ಕ. ಓ, ಯಾವ್ದು ಅಂತ ಯೋಚನೆ ಮಾಡ್ತಿದ್ಯಾ? ಜೈಲು ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ಲೆಕ್ಕ ಅಂತ. ನಿಜವಾದ ಜೀವನದ ಲೆಕ್ಕಾಚಾರ ಅಲ್ಲೇ ಗೊತ್ತಾಗೋದು. ಏಯ್, ಸಾಕು ಗುರಾಯಿಸಿದ್ದು, ತಲೆ ತಗ್ಸು.
ಓಕೆ, ಸರಿ ಸರ್.
ಅಭಿ, ಲಾಯರ್ ಏನಂತ ಅಂದ್ರು? ಅಕ್ಕನ ಇವತ್ತು ಬಿಡ್ಸ್ಕೊಂಡ್ ಬರ್ಬೋದಾ?
ಇಲ್ಲ, ಅವ್ರನ್ನ ಇವತ್ತು ಬಿಡ್ಸ್ಕೊಂಬರಕ್ಕಾಗಲ್ಲಂತೆ.
ಇವತ್ತು ಚಾನ್ಸೇ ಇಲ್ಲಂತೆ.
ಯಾಕಂತೆ ಅಭಿ?
ಈಗ ಆಲ್ರೆಡಿ 5 ಗಂಟೆ ಆಗಿದೆ, ಕೋರ್ಟು ಕ್ಲೋಸ್ ಆಗುತ್ತಂತೆ. ಈಗ ಬೇಲ್ ತೊಗೊಂಬರೋದು ತುಂಬ ಕಷ್ಟ ಆಗುತ್ತಂತೆ.
ಹಾಗಾದ್ರೆ ಅಕ್ಕ ಇವತ್ತು ಜೈಲಲ್ಲೇ ಇರ್ಬೇಕಾ? ನಾವೆಲ್ಲ ಇದ್ರು ಅಕ್ಕ ಜೈಲಲ್ಲಿ ಇರ್ಬೇಕಾ? ಹಾಗಾದ್ರೆ ನಾವೆಲ್ಲ ಇದ್ರು ಇಲ್ದಿದ್ದಂಗೆ ಅಭಿ. ಪ್ಲೀಸ್ ಅಭಿ, ಏನಾದ್ರೂ ಮಾಡ, ಅಕ್ಕನ್ ಕರ್ಕೊಂಬಾರೋ ಪ್ಲೀಸ್.
ಕೋರ್ಟ್ ಟೈಮಿಂಗ್ಸ್ನ ಚೇಂಜ್ ಮಾಡ್ಸೋಕೆ ಹೇಳು ಅಭಿ. ನಿನ್ಗೆ ಇಷ್ಟೊಂದೆಲ್ಲ ಇನ್ಫ್ಲೂಯೆನ್ಸ್ ಇದೆ ಅಲ್ವಾ, ಅದನ್ನ ಯೂಸ್ ಮಾಡಿ ಅಮ್ಮಂಗೆ ಕರ್ಕೊಂಬರಕ್ ಆಗಲ್ವಾ?
ಏಯ್ ಮುಚ್ಚೆ ಬಾಯಿ. ಮನುಷ್ಯತ್ವದ ಬಗ್ಗೆ ನೀನ್ ಮಾತಾಡ್ಬಾರ್ದು. ಕೊಲೆ ಮೇಲೆ ಕೊಲೆ ಮಾಡ್ಬೇಕಾದ್ರೆ ಮನುಷ್ಯತ್ವ ಏನ್ ಮಣ್ ತಿಂತಿತ್ತಾ? ನನ್ನ ಅಪ್ಪ ಅಮ್ಮನ್ನ ಕೊಂದ್ರಲ್ಲ, ಅವಾಗ ಎಲ್ಲೋಗಿತ್ತು ನಿಮ್ ಮನುಷ್ಯತ್ವ? ಈಗ ಬಂದ್ಬಿಟ್ರು ಲೆಕ್ಚರ್ ಕೊಡೋದಕ್ಕೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದು ಇದೆ, ಅರ್ಥ ಆಯ್ತಾ? ಎಲ್ರನ್ನೂ ಎದುರಿಸ್ಕೊಂಡು ಓಡಾಡ್ತಿದ್ಲಲ್ಲ ನಿಮ್ಮ ಅಕ್ಕ, ಇವಾಗ ಭಯ ಏನು ಅಂತ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ.
ಅಂದ್ರೆ ಈ ಸರ್ಜರಿ ನಡೆದು ಪಕ್ಕನಾ?
100% ಪಕ್ಕ. ಹೋಗಿ ಹೇಳ್ಬಿಡಿ, ಮೇ ಬಿ ಅವಳು ಜೀವಂತವಾಗಿ ವಾಪಸ್ ಬರ್ದೇ ಇರ್ಬೋದು.
ಅಮ್ಮ ಶ್ರಾವಣಿ, ಇಲ್ಲಿದ್ದೀವಮ್ಮ, ಇಲ್ಲಿದ್ದೀವಮ್ಮ. ಅಮ್ಮ ಶ್ರಾವಣಿ, ತಾಯಿ ಶ್ರಾವಣಿ, ಜಗನ್ಮಾತೆ ಶ್ರಾವಣಿ, ಅಮ್ಮ ಭುವನೇಶ್ವರಿ ಶ್ರಾವಣಿ, ನಿನಗೆ ತೊಂದರೆ ಕೊಟ್ಟಿದ್ದೀವಿ, ಟಾರ್ಚರ್ ಕೊಟ್ಟಿದ್ದೀವಿ, ನಿನ್ನ ಗೋಳಿ ಇಕ್ಕೊಂಡಿದ್ದೀವಿ, ಅವಮಾನಿಸಿದ್ವಿ, ಕೂಗಾಡಿದ್ವಿ, ಕಿರ್ಚಾಡಿದ್ವಿ. ಇದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ದಯವಿಟ್ಟು ಕ್ಷಮಿಸ್ಬೇಡಮ್ಮ. ಅಮ್ಮ ಮಮತಾ, ನೀನೇನಾದರೂ ಸಾರಿ ಕೇಳಲಿಲ್ಲ ಅಂದರೆ ನಿಮ್ಮ ಅಕ್ಕ ಬಿದಿರ್ ಮೋಟರ್ ಮೇಲೆ ಹೋಗೋದು ಗ್ಯಾರಂಟಿ. ದಯವಿಟ್ಟು ಕೇಳ್ಬೇಡಮ್ಮ.
I am sorry.
ಅಯ್ಯೋ, ಅದು ನನಗೆ ಕೇಳಿಸ್ಲಿಲ್ಲ, ಇನ್ನು ಅವಳಿಗೆ ಕೇಳಿಸುತ್ತಾ? ಸ್ವಲ್ಪ ಜೋರಾಗಿ ಹೇಳಮ್ಮ.
I am sorry Shravani, ನಮ್ಮ ಅಕ್ಕನ್ನ ಉಳಿಸ್ಕೊಡು.
ಎದ್ದೇಳಿ.
ಇಲ್ಲಮ್ಮ, ನಿನಗೆ ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾವೆದ್ದೇಳಲ್ಲ.
ಎದ್ದೇಳಿ ಅಂತ ಹೇಳ್ದೆ ಅಲ್ವಾ?
ಸಂಯುಕ್ತನ ಉಳಿಸ್ಕೊಡ್ತೀನಿ, ಈ ಆಟ ಎಲ್ಲ ನಿಲ್ಲಿಸ್ಬಿಡ್ತೀನಿ ಅಂತ ಮಾತು ಕೊಡಮ್ಮ, ಅಂದ್ರೇನೆ ಎದ್ದೇಳೋದು. ಅಲ್ಲಿವರೆಗೂ ಬಿಡೆನು ನಿನ್ನ ಪಾದ ತಾಯಿ, ಬಿಡೆನು ನಿನ್ನ ಪಾದ.
ಬಾ ಅಭಿ.
ಅಭಿ ಎಲ್ಲಮ್ಮ ಅಭಿ, ನೋಡ್ದ ನೋಡ್ದ ನಮ್ಮನ್ನ ಇಲ್ಲೇ ಯಾಮರ್ಸ್ತಾ ಇದೆಯಾ? ಇದೇ ಬೇಡ ಅಂತ ಹೇಳೋದು. ಅಮ್ಮ ಶ್ರಾವಣಿ ಸಾಕಮ್ಮ, ಈ ಆಟನ ಇಲ್ಲಿ ನಿಲ್ಲಿಸ್ಬಿಡು.
ನಿಮ್ಮ ಮರ್ಯಾದೆಗೋಸ್ಕರ ಅಲ್ಲ ಅಂದ್ರು ಅಟ್ಲೀಸ್ಟ್ ನನ್ನ ಮರ್ಯಾದೆಗೋಸ್ಕರನಾದ್ರೂ ನೀವು ನನ್ನ ಕಾಲು ಬೀಳ್ಬಾರ್ದಿತ್ತು.
ಅಮ್ಮ ಶ್ರಾವಣಿ, ಮನ್ಸಿಂದ ಹೇಳ್ತಾ ಇದ್ದೀನಿ, ನಮ್ಮ ಮರ್ಯಾದೆ ಮನೆ ಹಾಳಾಗೋಯ್ತು. ನನ್ನ ಹೆಂಡ್ತಿನ ಉಳಿಸ್ಕೊಡಮ್ಮ, ನನ್ನ ಹೆಂಡ್ತಿನ ಸಾಯೋ ಥರ ಏನು ಮಾಡಬೇಡಮ್ಮ. ನಾನು ವಿಕ್ಕಿ ಇಬ್ಬರು ಅನಾಥರಾಗಿ ಹೋಗ್ಬಿಡ್ತೇವಮ್ಮ. ಈ ಕಾಲದಲ್ಲಿ ವಿಕ್ಕಿಗೆ ಇನ್ನೊಂದು ತಾಯಿ ತರೋದು ಕಷ್ಟ ಇದೆ ಅಮ್ಮ. ನನ್ನ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೋ, ದಯ ತೋರ್ಸಮ್ಮ. ನೀನು ಉಳಿಸ್ತಾ ಇರೋದು ಸಂಯುಕ್ತನ ಮಾತ್ರ ಅಲ್ಲ, ನಮ್ಮನ್ನೆಲ್ಲ ಉಳಿಸ್ತಾ ಇದೀಯಾ. ನಿನ್ನ ಹೆಸರು ಹೇಳ್ಕೊಂಡು ಹೇಗೋ ಬದುಕ್ತೀವಮ್ಮ.
ಹೌದಾ ಅಣ್ಣ?
ಸುಮ್ಮನೆ ನಿನ್ನ ಜೊತೆ ವಿಷಯ ಹಂಚ್ಕೋಬೇಕು ಅನಿಸ್ತು, ಅದಕ್ಕೆ ಹೇಳಿದೆ. ಆಮೇಲೆ ಶ್ರಾವಣಿಗೆ ಈ ವಿಚಾರ ಹೇಳ್ಬೇಡ, ಅವಳು ಅತ್ತೆಗೇನೋ ಆಯಿತು ಅಂತ ಟೆನ್ಷನ್ ಆಗೋಗ್ಬಿಡ್ತಾಳೆ.
ಓಕೆ ಅಣ್ಣ, ನಾನು ಹೇಳಲ್ಲ ಬಿಡು.
ಹಾಂ ಸರಿ ಪುಟ, ಆಯಿತು.
ಆದ್ಯ, ಅಭಿಭಾವ ಏನಂತ ಹೇಳಿದ್ರು?
ಆ ಸಂಯುಕ್ತ ಮಧ್ಯರಾತ್ರಿ ಚಳಿಲಿ ಬರಿಗಾಲಲ್ಲಿ ಓಡಾಡ್ತಿದ್ಲಂತೆ. ರಾತ್ರಿ 2 ಗಂಟೆಲಿ ಡೋರ್ ಹತ್ರ ನಿಂತಿದ್ಲಂತೆ. ಎಷ್ಟು ಪ್ರಶ್ನೆ ಮಾಡಿದ್ರು ಏನು ಮಾತಾಡ್ಲಿಲ್ವಂತೆ. ಆಮೇಲೆ ಅಣ್ಣನೇ ಕರ್ಕೊಂಡು ಹೋಗಿ ರೂಮ್ ಹತ್ರ ಬಿಟ್ಟು ಬಂದಂತೆ.
ಏನಾಗಿದೆ ಅಂತ ನಿನಗನ್ನಿಸ್ತಾ ಇದೆ? ಇದೇನಾದ್ರೂ ಅವಳ ಹೊಸ ನಾಟಕ ಇರಬಹುದಾ?
ಗೊತ್ತಿಲ್ಲ, ಸಡನ್ನಾಗಿ ಏನು ಅಂತನೂ ಹೇಳೋಕ್ಕಾಗಲ್ಲ. ಏನೋ ವಿಷಯ ಇರ್ಬೋದು. ಆದರೆ ಅಣ್ಣ ಇದರಿಂದ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದ. ನನ್ನ ಅಣ್ಣಂಗೆ ಟೆನ್ಷನ್ ಕೊಟ್ಟಿಲ್ಲ ಅಂದರೆ ಅವಳಿಗೆ ತಿಂದಿದ್ದು ಜೀರ್ಣ ಆಗ್ಬೇಕಲ್ಲ.
ಅವನು ಸರಿಯಾಗಿದ್ದಾನೆ, ಅವಳು ತಾಳಕ್ ತಕ್ಕಂಗೆ ಕುಣಿತಾನೆ.
ಇನ್ನು ಎಷ್ಟು ದಿನಾನು ಅಭಿಭಾವ ಈ ರೀತಿ ಅವ್ರು ಹೇಳಿದ್ಕೆಲ್ಲ ತಲೆ ಆಡಿಸ್ಕೊಂಡು ಅವಳು ಸೇವೆ ಮಾಡ್ಕೊಂಡಿರೋದು? ಇದೆಲ್ಲ ಯಾವಾಗ ಬದಲಾಗ್ಬಿಡುತ್ತೋ ಅಂತ ಅನ್ಸ್ಬಿಟ್ಟಿದೆ ಆದ್ಯ.
ಏನಾಯ್ತು ಮಾವ?
ಮಾವ, ಕುಡಿಯಕ್ ನೀರು ಕೊಡ್ಲಾ?
ಒಂದು ಸ್ವಲ್ಪ ವಿಷ ಇದ್ರೆ ಕೊಡು.
ಮಾವ, ಎಂತ ಮಾತು ಅಂತ ಆಡ್ತಿದ್ದೀರಾ ನೀವು?
ಮತ್ತೇನಂತ ಮಾತಾಡ್ಲಿ ನಾನು? ಸಂಯುಕ್ತ ಬಗ್ಗೆ ಯೋಚನೆ ಮಾಡೋದು ನಿಮ್ಮ ಕೆಲಸನ? ಅವಳ ಬಗ್ಗೆ ಮಾತಾಡದೆ ಹೋದ್ರೆ ತಿಂದಿದ್ದ ಜೀರ್ಣನ ಆಗೋದಿಲ್ವ ನಿಮಗೆ? ನೀವುಗಳು ಅವಳ ಬಗ್ಗೆ ಮಾತಾಡ್ತಾ ಇದ್ರೆ ನನಗೆ ಆತಂಕ ಶುರುವಾಗುತ್ತೆ. ಸುಮ್ಮನೆ ಮೈ ಮೇಲೆ ಸಮಸ್ಯೆನ ಹೇಳ್ಕೊತಾ ಇದ್ದೀರಿ ನೀವು. ನಿಮಗೆ ನಾನು ಹೇಳೋದು ಯಾವ ಅರ್ಥ ಆಗುತ್ತೋ ಗೊತ್ತಿಲ್ಲ.
ನೋಡಿ, ನಾನು ಆಲ್ರೆಡಿ ಲಾಯರ್ ಹತ್ರ ಮಾತಾಡಿದ್ದೀನಿ. ನೀವು ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ. ಲಾಯರೇ ಎಲ್ಲ ನೋಡ್ಕೊತಾರೆ. ನೀವು ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ, ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ. ಅಂಕಲ್, ಕಾಫಿ ಆಯ್ತಾ ನಿಮ್ಮದು? ಆಗಿಲ್ಲ ಅಂದರೆ ಹೇಳಿ, ತಂದ್ಕೊಡ್ತೀನಿ. ಯಾಕಂಕಲ್ ಹೀಗಿದ್ದೀರಾ? ಮತ್ತೆ ಏನಾಯಿತು?
ಇತ್ತೀಚೆಗೆ ಮನೆಯಲ್ಲಿ ಏನೋ ನಡೀತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಿದೆಯಮ್ಮ. ಆಸ್ಪತ್ರೆಯಲ್ಲಿ ಏನು ನಡೀತಿದೆ ಅಂತ ಅದು ಗೊತ್ತಾಗಿದೆ.
ಅಯ್ಯೋ ನನ್ ಕಾರು! ಏಯ್ ನಿಲ್ಸೋ ಕಳ್ಳ! ಅಯ್ಯೋ ನನ್ ಕಾರು! ಯಾರು ನೀನು ನನ್ ಕಾರ್ ಹಿಡ್ಕೊಂಡು ಓಡೋಗ್ತಿದ್ಯಾ? ಏಯ್, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಒಂಚೂರು ಮರ್ಯಾದೆ ಇರೋದ್ ಬೇಡ ನಿನ್ಗೆ? ಎಷ್ಟ್ ಧೈರ್ಯ ಇದೆ ನನ್ ಕಾರ್ ಮುಟ್ಯೋ? ಇದೇನ್ ಪಬ್ಲಿಕ್ ಪ್ರಾಪರ್ಟಿನಾ? ಛೇ! ಅಮ್ಮ, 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 ಬಾ ಅಮ್ಮ, ಅಮ್ಮ!
ಏನಾಯ್ತೆ ನಿನಗೆ? ಒಳ್ಳೆ ಹಾವು ಕಚ್ಚಿರೋ ಥರ ಕಿರಿಸ್ತಾ ಇದೀಯಾ?
ಅಮ್ಮ, ನನ್ಗೇನಕ್ಕಮ್ಮ ಹಾವು ಕಚ್ಚುತ್ತೆ? ಅವ್ರು ಯಾರಿಗೋ ಹಾವು ಕಚ್ಚಿದೆ ಅನ್ಸುತ್ತೆ, ಅದಕ್ಕೆ ನನ್ ಕಾರ್ ತಗೊಂಡೋಗಿದ್ದಾರೆ.
ಕಾರ್ ಕಳ್ತನ ಆಗೋಯ್ತಾ? ಒಳ್ಳೇದಾಯ್ತು ಬಿಡೆ. ಆ ಕಾರ್ ಬಂದಾಗಿಂದ ನಮ್ಮ ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ.
ಅಮ್ಮ!
ಅಯ್ಯೋ, ನಾನೇನಾದ್ರೂ ಕಿವುಡಾದ್ರೆ ಅದು ನಿನ್ನಿಂದನ ಕಣೆ. ಯಾಕೆ ಹಾಗರಿಸ್ತಾ ಇದೀಯಾ?
ಅತ್ತೆ, ಕಾರ್ ತಗೊಂಡೋಗಿರೋದು ಮಾವ.
ಓ, ಅನ್ಕೊಂಡೆ ಇಷ್ಟು ಬಂಡ ಧೈರ್ಯ ಅವ್ರಿಗೆ ಬಿಟ್ರೆ ಇನ್ಯಾರಿಗ್ ಬರಕ್ ಸಾಧ್ಯ ಅಂತ. ಅವ್ರಿಗೆಲ್ಲ ಮರ್ತಿದ್ದಾಗ್ಲೇ ಚೆನ್ನಾಗಿತ್ತು, ಅದ್ ಯಾಕಾದ್ರೂ ಅವ್ರಿಗೆ ನೆನ್ಪ್ ವಾಪಸ್ ಬತ್ತೋ.
ನಿಶಿ, ನಿಂದ್ಯಾಕೋ ಜಾಸ್ತಿ ಆಯ್ತು ಕಣೆ.
ಮತ್ತೇನೇನ್ ಹೇಳಲೆ ಅಮ್ಮ ನಾನು? ನನ್ ಕಾರ್ ಏನಕ್ ಬಿಡ್ಬೇಕು? ಕಳ್ಳ, ದೊಡ್ಡ ಕಳ್ಳ ನಮ್ಮಪ್ಪ.
ನಿಶಿ, ಬಾರಿಸ್ಬಿಡ್ತೀನಿ ನೋಡು.
ಶ್ರಾವಣಿ, ಶ್ರಾವಣಿ, ಶ್ರಾವಣಿ! ಏ, ಆಗ್ಲಿಂದ ನಾನು ಮಾತಾಡ್ತಾನೆ ಇದ್ದೀನಿ ಶ್ರಾವಣಿ ಶ್ರಾವಣಿ ಅಂತ. ಏನು ಮಾತಾಡ್ದೆ ಕಂಬ ತರ ನಿಂತಿದ್ಯಲ್ಲ, ಎಲ್ಲಿದ್ದಾರೆ ಶ್ರಾವಣಿ?
ಓಹೋ, ಪ್ರಭಾಕರ್ ನಮಸ್ಕಾರ.
ಚಕ್ರಿ ಅವರೇ, ನನ್ನ ಮಗಳು ಶ್ರಾವಣಿಯಲ್ಲಿ?
ಅವ್ರು ಬರ್ತಾರೆ, ಮೊದಲು ನೀವು ಕೂತ್ಕೊಳ್ಳಿ.
ಕ್ಷಮಿಸಿ ಚಕ್ರಿ ಅವರೇ, ಕೂತ್ಕೊಂಡು ಕಾಲಹರಣ ಮಾಡೋದಕ್ಕೆ ಬಂದಿಲ್ಲ ನಾನು. ನನ್ನ ಮಗಳ ಶ್ರಾವಣಿ ನಾನು ನೋಡ್ಲೇಬೇಕು. ಶ್ರಾವಣಿ ಎಲ್ಲಿ?
ಬೀಗ್ರೆ, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ? ಏನಾದರೂ ಸಮಸ್ಯೆ ಆಗಿದೆ ಹೇಗೆ?
ಶ್ರಾವಣಿ ಎಲ್ಲಿದ್ಯಮ್ಮ? ಬರ್ತೀಯಾ ಇಲ್ಲಿ?
ಪ್ರಭಾಕರ್ ಅವರೇ, ಮನೆಗ್ ಬಂದು ಈ ರೀತಿ ಕಿರ್ಚಾಡ್ತಿದ್ದೀರಲ್ಲ, ಏನ್ರಿ ಅರ್ಥ? ಇದನ್ನೇನ್ ಫಿಶ್ ಮಾರ್ಕೆಟ್ ಅನ್ಕೊಂಡಿದ್ದೀರಾ?
ಹೋಗಲಿ ಬಿಡು ಮಮತಾ, ಏನೋ ವಿಷಯ ಇರಬೇಕು.
ಫಿಶ್ ಇದೆ ಅಂತ ಹಿಂಗ್ ಕಿರ್ಚಾಡ್ತಾರ?
ಮಮತಾ, ಹೋಗ್ಲಿ ಬಿಡಮ್ಮ.
ನೀವ್ ಸುಮ್ನೆ ಇರಿ ಭಾವ. ಈ ಮನೆ ಏನ್ ಸಂತೆನ ಹೇಗ್ ಬೇಕೋ ಕಿರ್ಚಾಡ್ತಾ ಇರೋದಕ್ಕೆ? ಲೂಸ್ ಬಿಟ್ರೆ ಈ ಮನೆ ನಾಳೆ ಸಂತೆ ಮಾಡ್ಕೊಳ್ಳೋದ್ರಲ್ಲಿ ಅನುಮಾನನೂ ಇಲ್ಲ. ಬೀಗ್ರು ಮನೆಗ್ ಬಂದು ಹೇಗ್ ನಡ್ಕೊಳ್ಬೇಕನ್ನೋದು ಗೊತ್ತಿಲ್ಲ ಇವ್ರಿಗೆ. ಅದೇನ್ ಮನುಷ್ಯರೋ ಏನೋ.
ನಾನು ನಿಮ್ಮ ಯಾರ ಜೊತೆನೂ ಮಾತಾಡೋದಕ್ಕೆ ಬಂದಿಲ್ಲ, ದಯವಿಟ್ಟು ಸೈಲೆಂಟ್ ಆಗಿ ನಿಂತ್ಕೊಂಬಿಡಿ. ಹಾ
ಪ್ರಭಾಕರ್, ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ಬರ್ತಾಳೆ.
ಇವ್ರು ಬಂದಾಗೆಲ್ಲ ಏನಾದ್ರು ಡ್ರಾಮಾ ಮಾಡ್ತಾನೆ ಇರ್ತಾರೆ. What is this mom?
ಹಾಗೆಲ್ಲ ಮಾತಾಡಬಾರ್ದಮ್ಮ.
ನೀವೆಲ್ಲರ ಬಾಯಿ ಮುಚ್ಚಿಸ್ಬಿಡಿ ಆಯ್ತಾ? ಎಲ್ಲ ಇವ್ರುಗಳೇ ಮಾತಾಡ್ಲಿ.
ಇನ್ನೊಂದು ಡ್ರಾಮಾ ಶುರು ಆಗೋ ತರ ಕಾಣಿಸ್ತಾ ಇದೆ, ನೋಡಕ್ ರೆಡಿ ಆಗೋಣ ಬಿಡಿ.
ತನ್ವಿ,
ದೊಡ್ಡವರು ಮನೆಗ್ ಬಂದಾಗ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ?
ದೊಡ್ಡವರು ಮನೆಗ್ ಬಂದು ದೊಡ್ಡವ್ರ ತರ ನಡ್ಕೊಂಡಿದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. ಈ ತರ ಕಿರ್ಚಾಡಿದ್ರೆ ಏನ್ ಅನ್ಕೊಬೇಕು ನಾವು?
ನೀನೇನು ಅನ್ಕೊಳ್ಳೋದ್ ಬೇಡ, ಸೈಲೆಂಟ್ ಆಗಿದ್ರೆ ಸಾಕು. ದೊಡಪ್ಪ, ದೊಡಪ್ಪ, ಯಾವಾಗ ಬಂದ್ರಿ ನೀವು? ಮನೇಲಿ ಎಲ್ಲರೂ ಹೇಗಿದ್ದಾರೆ? ಬನ್ನಿ ಕೂತ್ಕೊಳ್ಳಿ, ನಾನು ಏನಾದರೂ ಕುಡಿಯೋಕೆ ತರ್ತೀನಿ.
ಶ್ರಾವಣಿ, ನಾನು ನಿನ್ನ ಜೊತೆ ಮಾತಾಡಬೇಕು.
ಇವಾಗ ತಾನೇ ಬಂದಿದ್ದೀರಾ ಅಲ್ವಾ? ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಆಮೇಲೆಲ್ಲ ನಿಧಾನವಾಗಿ ಮಾತಾಡೋಣ.
ಆರಾಮಾಗಿ ಕೂತ್ಕೊಂಡು ಮಾತಾಡುವಷ್ಟು ತಾಳ್ಮೆ ನನಗಿಲ್ಲ. ನಾನು ನಿನ್ನ ಹತ್ರ ಮಾತಾಡಬೇಕು, ಬಾ ನೀನು.
ಎಲ್ಲಿಗೆ?
ಬಾ, ಹೇಳ್ತೀನಿ ಅನ್ನಲ್ಲ, ಬಾ ನೀನು.
ಇನ್ನು ಕಾಲ ಮಿಂಚಿಲ್ಲ ಪ್ರಭಾಕರ. ನಿನ್ನ ಮಗಳಿಗೆ ಸುಮ್ಮನಿರಕ್ಕೆ ಹೇಳ್ಬಿಡು. ಇನ್ನೊಂದು ಸ್ವಲ್ಪ ದಿನ ಬಾಳ್ ಬದುಕೊಂಡ್ಬಿಡ್ತಾಳೆ. ನಾನು ನಡೆದಿದ್ದನ್ನೆಲ್ಲ ಮರ್ತು ಬಿಡ್ತೀನಿ. ಇನ್ನು ಒಂದು ವಿಷಯದಲ್ಲಿ ಅವಳು ಮುಂದುವರೆದ್ರು.
ಸಂಯುಕ್ತ, ನಿನ್ ಕೈ ಮುಗಿತೀನಿ, ಅವಳಿಗೇನು ಮಾಡಬೇಡ, ಅವಳಿಗೇನು ಮಾಡ.
ನೀನು ನನ್ನ ಮುಂದೆ ನಿಂತ್ಕೊಂಡು ಕೈ ಮುಗಿದ್ರೆ ಏನೂ ಪ್ರಯೋಜನ ಇಲ್ಲ ಪ್ರಭಾಕರ. ನನಗೆ ಟಾರ್ಚರ್ ಕೊಡ್ತಾ ಇರೋದು ಅವಳು. ಇದೇ ಥರ ನೀನು ಅವಳ ಮುಂದೆ ಹೋಗಿ ಕೈ ಮುಗಿದು ನನ್ನ ತಂಟೆಗೆ ಬರಬಾರ್ದು ಅಂತ ಹೇಳಬೇಕಿತ್ತು.
ಅದು ನಾನು
ನಾನು ಹೇಳಿದ್ಯಾ? ಅದಕ್ಕೆ ಅವಳೇನಂದ್ಲು?
ಇದೆಲ್ಲ ಏನು ಬೇಡ, ಸಂಯುಕ್ತ ಸವಾಸಕ್ಕೆ ಹೋಗಬೇಡ, ನಿನ್ ಪಾಡಿಗೆ ನೀನು ಇದ್ಬಿಡು ಅಂತೆಲ್ಲ ಹೇಳಿ ಅವಳಿಗೆ ಅರ್ಥ ಮಾಡಿಸಿದ್ದೀನಿ.
ಅದಕ್ಕೆ ಅವಳೇನಂದ್ಲು?
ಅವಳು ಅರ್ಥ ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ.
ಅನ್ಸುತ್ತೆ?
ಇಲ್ಲ ಇಲ್ಲ, ಅವಳು ಅರ್ಥ ಮಾಡ್ಕೊಂಡಿದ್ದಾಳೆ. ನಾನು ಹೇಳಿದ ಮಾತನ್ನ ಅವಳು ಖಂಡಿತ ಕೇಳ್ತಾಳೆ. ಅವಳಿಗೆ ನನ್ನಾಗೆ ಸ್ವಲ್ಪ ಹಠ ಅಷ್ಟೆ. ನಾನು ಹಾಕಿದ ಗೆರೆನ ಅವಳು ದಾಟೋದಿಲ್ಲ,
ಸೊ ಇನ್ನು ಮುಂದೆ ಅವಳು ನನ್ನ ತಂಟೆಗೆ ಬರೋದಿಲ್ಲ ಅಂತಿದ್ಯಾ ಅಲ್ವಾ?
ಖಂಡಿತ ಬರಲ್ಲ. ಹಾಗೇನಾದರೂ ಬಂದರೆ ನಾನು ಬುದ್ಧಿ ಹೇಳ್ತೀನಿ.
ಏ, ಅಡ್ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡ್ಬೇಡ ಪ್ರಭಾಕರ. ಈ ಸಲ ಅವಳು ನಿನ್ನ ಮಾತು ಕೇಳಲಿಲ್ಲ ಅಂದ್ರೆ ಮುಂದಿನ ಸಲ ನಿನ್ನ ಮಾತು ಕೇಳೋದಕ್ಕೆ ಅವಳೇ ಇರೋದಿಲ್ಲ.
ಅವಳೇನಾದರೂ ಮತ್ತೆ ನನ್ನ ತಂಟೆಗೆ ಬಂದರೆ ನಾನು ಏನು ಮಾಡಬಹುದು, ನಾನೇನು ಮಾಡಬಲ್ಲೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಆದರೆ ನನ್ನ ಶಕ್ತಿ ಏನು ಅಂತ ನಿನಗೆ ಗೊತ್ತಲ್ವಾ ಪ್ರಭಾಕರ?
ಬೇಡ ಸಂಯುಕ್ತ, ಇಲ್ಲಿಗೆ ನಿಲ್ಲಿಸ್ಬಿಡು. ಅವಳಿನ ಚಿಕ್ಕ ಹುಡುಗಿ, ಕೆಲವೊಂದು ವಿಷಯಗಳು ಅವಳಿಗೆ ಅರ್ಥ ಆಗೋದಿಲ್ಲ. ಅವಳು ನಿನ್ನ ತಂಟೆಗೆ ಬರಲ್ಲ, ನಾನಿದ್ದೀನಿ. ಆದರೆ ಅವಳ ಮೇಲೆ ನಿನ್ನ ಕಣ್ಣು ಹಾಕ್ಬೇಡ. ನಿನ್ನ ತಮ್ಮಯ್ಯ ಅಂತೀನಿ, ಅವಳನ್ನ ಬಿಟ್ಬಿಡು.
ಅವಳು ನನ್ನ ತಂಟೆಗೆ ಬರಲಿಲ್ಲ ಅಂದರೆ ನಾನು ಯಾಕೆ ಅವಳ ತಂಟೆಗೆ ಹೋಗ್ತೀನಿ? ನನಗೂ ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿದ್ದಾವೆ.